ಸೂಪರ್. ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಎಲ್ಲರಿಗೂ ಈ ಒಂದು ಐನೂರು ಜನ ಒಟ್ಟಿಗೆ ಬಂದು ಒಂದು ಸಾಮೂಹಿಕ ಹೀಲಿಂಗ್ ಮಾಡಬೇಕು ಅಂತ ಸಾಮೂಹಿಕ ಒಂದು ಎರಡು ದಿನಗಳ ವೈಯಕ್ತಿಕ ಕಾರ್ಯಾಗಾರವನ್ನ ಬೆಂಗಳೂರಲ್ಲಿ ಮಾಡಬೇಕು ಅಂತ ಏನು ಒಂದು ಸಂಕಲ್ಪ ತಗೊಂಡಿದೀವಿ. ಅದಕ್ಕೆ ಸತತವಾಗಿ ಕಳೆದ ಇಪ್ಪತ್ತ ಮೂರು ದಿನಗಳಿಂದ, ಇಪ್ಪತ್ತೆರಡು ದಿನ ಆಗಿದೆ, ಇವತ್ತು ಇಪ್ಪತ್ತ್ ಮೂರನೇ ದಿನ, ಆ ಸತತವಾಗಿ ನಾವು ಹೀಲಿಂಗ್ ಮಾಡ್ತಾ ಬಂದಿದ್ದೀವಿ. ಈಗ ಇದನ್ನ ಡಿ ಎಂ ಪಿ ಶೈಲಿಯಲ್ಲಿ ಮಾಡ್ತಾ ಬರ್ತಾ ಇದೀವಿ. ಸೊ ಎಲ್ಲರೂ ಮೊದಲು ಏನ್ ಮಾಡ್ಬೇಕು ಅಂತ ಗೊತ್ತಿದೆ ಅಲ್ವಾ? ಒಂದು ಒಳ್ಳೆ ಮ್ಯೂಸಿಕ್ ಹಾಕ್ತೀನಿ, ಎಲ್ಲರೂ ಸ್ವಲ್ಪ ಡಾನ್ಸ್ ಮಾಡಿ ನಮ್ಮ ಎನರ್ಜಿಯನ್ನ ರೈಸ್ ಮಾಡೋಣ, ಅಲ್ಲಿಂದ ನಾವು ಮುಂದಕ್ಕೆ ಹೋಗೋಣ. ಸೊ ಎಲ್ಲರೂ ಎದ್ದೊಳಿ, ಮನೇಲಿದ್ರೆ ಎದ್ದು ಎಲ್ಲರೂ ಚೆನ್ನಾಗಿ ಡಾನ್ಸ್ ಮಾಡಿ, ಮಕ್ಕಳ ಹಾಗೆ ಡ್ಯಾನ್ಸ್ ಮಾಡಿ. ಹೊರಗಿದ್ರೆ ಜಸ್ಟ್ ನಿಮ್ಮ ದೇಹವನ್ನ ಆಡಿಸೋದು ಸಾಕು. ಓಕೆ, ಸೊ ಒಂದ್ ನಿಮಿಷ ಸಾಂಗ್ ಹಾಕ್ತಾ ಇದ್ದೀನಿ. Yes, here we go. ಎಲ್ಲರಿಗೂ ಹಾಡು ಕೇಳಿಸ್ತಾ ಇದೆ ಅನ್ಕೊಳ್ತೀನಿ. ಬರ್ಲಿ, ಕಮಾನ್ ಬಸವ, ಸ್ಟೆಪ್ಸ್ ತೋರಿಸಿ ಎಲ್ಲಾರು.
Yeah, yeah!
Sadashiv and family, ಬರ್ಲಿ.
Hi, folks. Good evening. Listen to the groovy music from your fabulous Sanjay.
Santosh, ಎಲ್ಲರೂ ವಿಡಿಯೋ Turn on ಮಾಡ್ಕೊಳ್ಳಿ, ಎಲ್ಲರೂ ಡ್ಯಾನ್ಸ್ ಮಾಡಿ.
Thank you. ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ, ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ ಕುಣಿದು ತಾಳಕ್ಕೆ ಕುಣಿದು ನಲಿದು ರಾಗಕ್ಕೆ ನಲಿದು ನನ್ನಂತೆ ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ.
ಎಸ್, ಮುಂದೆ ಬರ್ಲಿ.
ಯಾ!
ಎಲ್ಲರೂ ಎನರ್ಜಿಯನ್ನ ಸ್ಪ್ರೆಡ್ ಮಾಡಿ, ಎಲ್ಲರೂ ಅದೇ ತರ ಡ್ಯಾನ್ಸ್ ಮಾಡಿ, ಸ್ಟೆಪ್ಸ್ ಹಾಕಿ. ದೀಪು, ಬಸವ, ಎದ್ದೊಳ್ಳಿ ಎದ್ದೊಳ್ಳಿ, ಸ್ಟೆಪ್ಸ್ ಹಾಕಿ, ಎದ್ದೊಳ್ಳಿ. ಎಲ್ಲ ವಿಡಿಯೋ ಟರ್ನ್ ಮಾಡ್ಕೊಂಡು ಸಂಪೂರ್ಣವಾಗಿ ಭಾಗವಹಿಸಿ, ಎಲ್ಲರೂ ಡ್ಯಾನ್ಸ್ ಮಾಡಿ, ಎಲ್ಲರೂ ನಿಮ್ಮ ದೇಹವನ್ನು ಮೂವ್ ಮಾಡಿ, ಎಲ್ಲರೂ ಸ್ವಲ್ಪ ಎನರ್ಜಿಯನ್ನು ಕೊಡಿ.
ಲತೆಯ ಮೊಗ್ಗು ಅರಳುವಂತೆ, ದುಂಬಿಯನ್ನು ಕರೆಯುವಂತೆ,
ಎಸ್, ಬರ್ಲಿ.
ಲತೆಯ ಮೊಗ್ಗು.
ಅದ್ಭುತ. ಎಲ್ಲರೂ ಎಲ್ಲರೂ ನಿಮ್ಮ ಎರಡೂ ಕೈಗಳನ್ನ ತಗೊಳ್ಳಿ. ಒಂದ್ ನಿಮಿಷ. ಎಸ್, ಹಾ, ಎಲ್ಲರೂ ತಗೊಳ್ಳಿ. ಏ ಎಸ್, ಏ ಎಸ್, ನಮ್ಮಿಂದ ಸಾಧ್ಯವೇ? ಎಸ್. ನಾವೆಲ್ಲ ಮಾಂತ್ರಿಕರೇ? ಎಸ್. ನಾವೆಲ್ಲ ಸುಖಮಯ ಶ್ರೀಮಂತರೇ? ಎಸ್. ಹಾಗೆ ಒಂದು ಹೈಫೈ ಕೊಟ್ಕೊಳ್ತಾ ಎಲ್ಲ ಆರಾಮಾಗಿ ಕೂತ್ಕೊಳ್ಳಿ. ಎಲ್ಲರೂ ಆರಾಮಾಗಿ ಆಸೀನರಾಗಿ ನಿಮ್ಮ ಉಸಿರಾಟದ ಮೇಲೆ ನಿಮ್ಮ ಗಮನವನ್ನು ಹರಿಸಿ ದೀರ್ಘವಾಗಿ ಒಮ್ಮೆ ಉಸಿರನ್ನ ತಗೊಂಡು ಬಾಯಿಂದ ಉಸಿರ ಉಸಿರನ್ನ ಬಿಡಿ ಗೆಳೆಯರೆ. ಅದ್ಭುತ. ಈಗ ಎಲ್ಲರೂ ನಿಮ್ಮ ಎರಡೂ ಕೈಗಳನ್ನ ನಿಮ್ಮ ಹೃದಯದ ಮೇಲೆ ಇಟ್ಕೊಳ್ಳಿ, ನಿಮ್ಮ ಕಣ್ಣುಗಳನ್ನ ಮುಚ್ಕೊಳ್ಳಿ.
Device.
ಎಲ್ಲರೂ ಓಕೆ, ಒಂದ್ ನಿಮಿಷ. ಎಸ್, ಎಲ್ಲರಿಗೂ ನನ್ನ ಮ್ಯೂಸಿಕ್ ಎಲ್ಲರಿಗೂ ನನ್ನ ಮ್ಯೂಸಿಕ್ ಮತ್ತೆ ಧ್ವನಿ ಎರಡು ಸ್ಪಷ್ಟವಾಗಿ ಕೇಳಿಸ್ತಾ ಇದ್ರೆ ಒಂದು ಥಮ್ಸ್ ಅಪ್ ಕೊಟ್ಬಿಡಿ. ಓಕೆ ಅಲ್ವಾ? ಸೊ ಎಲ್ಲರೂ ಕಣ್ಣುಗಳನ್ನ ಮುಚ್ಕೊಳ್ಳಿ, ನಿಮ್ಮ ಹೃದಯದ ಮೇಲೆ ಎರಡು ಕೈಗಳನ್ನ ಇಟ್ಕೊಳ್ಳಿ. ನಾನು ಹೇಳೋದನ್ನ ನಿಧಾನವಾಗಿ ಸ್ಪಷ್ಟವಾಗಿ ಹೇಳ್ತಾ ಹೋಗಿ. ಯಾವಾಗೆಲ್ಲ ನನ್ನ ಜೀವನದಲ್ಲಿ ನಾನು ಏನೋ ಮಾಡೋದಕ್ಕಾಗೋದಿಲ್ವೋ, ನನ್ನ ಕೈಯಲ್ಲಿ ಏನು ಮಾಡೋದಕ್ಕಾಗೋದಿಲ್ವೋ, ಅವಾಗೆಲ್ಲ ನಾನು ಸಂಪೂರ್ಣವಾಗಿ ರಿಲ್ಯಾಕ್ಸ್ ಆಗ್ಬಿಡ್ತೀನಿ. ಯಾಕಂದ್ರೆ ಯಾವಾಗ ನನ್ನ ಕೈಯಲ್ಲಿ ಮಾಡೋದಕ್ಕಾಗ್ತಿಲ್ಲ, ಪ್ರಕೃತಿ ಅದರ ಕೆಲಸವನ್ನ ಮಾಡ್ತಾ ಇದೆ ಅಂತ ಅರ್ಥ. ಯಾವಾಗೆಲ್ಲ ನನ್ನ ಕೈಯಲ್ಲಿ ಒಂದು ವಿಷಯದ ಬಗ್ಗೆ ಏನೂ ಮಾಡೋದಕ್ಕಾಗಲ್ವೋ ಆವಾಗ ನಾನು ಸಂಪೂರ್ಣವಾಗಿ ರಿಲ್ಯಾಕ್ಸ್ ಆಗ್ಬಿಡ್ತೀನಿ. ಯಾಕಂದ್ರೆ ಅವಾಗ ಪ್ರಕೃತಿ ತನ್ನ ಒಂದು ಕೆಲಸವನ್ನ, ನಮ್ಮ ಆಸೆಯನ್ನ ನಮಗೆ ತಂದು ಕೊಡೋದಕ್ಕೆ, ನಮ್ಮ ಸಂಕಲ್ಪವನ್ನು ನೆರವೇರಿಸೋದಕ್ಕೆ ಪ್ರಕೃತಿ ತನ್ನ ಕೆಲಸವನ್ನ ಮಾಡ್ತಿದೆ ಅಂತ ಅರ್ಥ. ಯಾವಾಗೆಲ್ಲ ನನ್ನ ಗುರಿಗಳ ಬಗ್ಗೆ, ನನ್ನ ಸಂಕಲ್ಪದ ಬಗ್ಗೆ, ನನ್ನ ಕೈಯಲ್ಲಿ ಏನ್ ಮಾಡೋದು, ಹೇಗ್ ಮಾಡೋದು ಅಂತ ಏನು ದಾರಿ ಕಾಣದೆ ಹೋಗುತ್ತೋ ಆ ಕ್ಷಣದಲ್ಲಿ ನಾನು ಹಾಗೇ ರಿಲ್ಯಾಕ್ಸ್ ಆಗಿ ಪ್ರಕೃತಿಗೆ ಶರಣಾಗಿ ಸಂಪೂರ್ಣವಾಗಿ ದೇಹವನ್ನ ರಿಲ್ಯಾಕ್ಸ್ ಮಾಡ್ತೀನಿ. ಯಾಕಂದ್ರೆ ಆವಾಗ ಪ್ರಕೃತಿ ನನಗಾಗಿ ಕೆಲಸ ಮಾಡ್ತಿದೆ ಅಂತ ಅರ್ಥ. ನಾನ್ ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ಏನೂ ಆಗ್ತಿಲ್ಲ ಅಂತಲ್ಲ, ನಾನು ಕೆಲಸ ಮಾಡ್ತಿಲ್ಲ ಅಂದ್ರೆ ಇಡೀ ಪ್ರಕೃತಿ ನನಗಾಗಿ ಕೆಲಸ ಮಾಡ್ತಿದೆ ಅಂತ ಅರ್ಥ. ಇನ್ನು ಮುಂದೆ ಯಾವತ್ತೇ ಯಾವಾಗ್ಲೇ ನನ್ನ ಸಂಕಲ್ಪದ ಬಗ್ಗೆ ನನ್ನ ಕೈ ಏನೂ ಮಾಡೋದಕ್ಕಾಗ್ತಿಲ್ವಲ್ಲ ಅಂತ ನಾನು ಯೋಚಿಸೋದಿಲ್ಲ. ಏನೂ ಮಾಡೋದಕ್ಕೆ ಆಗದೆ ಇದ್ದಾಗ ಚಿಂತೆ ಪಡೋದಿಲ್ಲ, ರಿಲ್ಯಾಕ್ಸ್ ಆಗ್ತೀನಿ, ಖುಷಿಯಾಗಿರ್ತೀನಿ. ಯಾಕಂದ್ರೆ ಯಾವಾಗ ನಾನೇನು ಮಾಡ್ತಾ ಇಲ್ಲ, ಪ್ರಕೃತಿ ನನಗಾಗಿ ಕೆಲಸ ಮಾಡ್ತಾ ಇದೆ, ಪ್ರಕೃತಿ ನನ್ನ ಆಸೆಗಳಿಗಾಗಿ ಕೆಲಸ ಮಾಡ್ತಾ ಇದೆ, ಪ್ರಕೃತಿ ನನ್ನ ಸಂಕಲ್ಪಗಳಿಗಾಗಿ ಕೆಲಸ ಮಾಡ್ತಾ ಇದೆ. ಆ ನಂಬಿಕೆಯಲ್ಲಿ ನಾನು ಖುಷಿಯಾಗಿ ಬಾಳ್ತೀನಿ. ಅದ್ಭುತ. ಈಗ ಎಲ್ಲರೂ ಗೆಳೆಯರೆ, ನಿಮ್ಮ ಅಫರ್ಮೇಷನ್ಸ್ ಅನ್ನ ಓದೋ ಸಮಯ. ಕರೆಕ್ಟ್ ಆಗಿ ಮೂರ್ ನಿಮಿಷ ಕೊಡ್ತೀನಿ. ಎಲ್ಲರೂ ನಿಮ್ಮ ನಿಮ್ಮ ದೃಢೀಕರಣಗಳನ್ನ ಓದ್ಬೇಕು. ಓದೋದು ಅಂದ್ರೆ ಏನು, ಹೇಗೆ ದೃಢೀಕರಣಗಳನ್ನ ಮಾಡೋದು, ಹೇಗೆ ಅದನ್ನ ಓದೋದು, ಅದ್ರ ಬಗ್ಗೆ ನಾನು ಆದಷ್ಟು ಬೇಗ ಒಂದು ವಿಡಿಯೋ ಮಾಡಿ ಕಳಿಸ್ತೀನಿ. ಬಟ್ ಸದ್ಯಕ್ಕೆ ಎಲ್ಲರೂ ನಿಮ್ಮ ಮನಸ್ಸಿನ ಆಸೆಗಳೇನಿದೆ, ಸಂಕಲ್ಪಗಳೇನಿದೆ, ಹಣಕಾಸಿನ ಜೀವನದಲ್ಲಿ, ವೃತ್ತಿ ಜೀವನದಲ್ಲಿ, ಬಾಂಧವ್ಯದಲ್ಲಿ, ಆರೋಗ್ಯದಲ್ಲಿ ಏನೆಲ್ಲ ಸಂಕಲ್ಪಗಳಿದೆ ಅದು ಈಗಾಗ್ಲೇ ನಡೆದು ಬಿಟ್ಟಿರೋ ಹಾಗೆ ಪ್ರಕೃತಿಯನ್ನ ನಿಮ್ಮ ಬೆಸ್ಟ್ ಫ್ರೆಂಡ್ ಅಂತ ಅನ್ಕೊಂಡು ಅದಕ್ಕೆ ಕೃತಜ್ಞತೆಯನ್ನ ಹೇಳಿ. ಉದಾಹರಣೆಗೆ, ನಾನು ಇವತ್ತು ಇಡೀ ದಿನ ನಾನು ಅದ್ಭುತವಾಗಿ ಶೂಟಿಂಗ್ ಅನ್ನ ಮಾಡಿದ್ದೀನಿ. ಶೂಟಿಂಗ್ ಅನ್ನ ಅದ್ಭುತವಾಗಿ ಮಾಡಿ ಸಂಜೆ ಕ್ಲಾಸ್ ಅನ್ನ ಕೂಡ ಅದ್ಭುತವಾಗಿ ಮಾಡಿದೆ, ಧನ್ಯವಾದಗಳು ಪ್ರಕೃತಿ ಅಂತ ಹೇಳ್ತಾ ಇದ್ದೆ. ಇವಾಗ ನಾನು ಹೋಟೆಲ್ ಅಲ್ಲಿ ಕೂತ್ಕೊಂಡು ನಿಮ್ಮೆಲ್ಲರ ಜೊತೆ ಶೂಟಿಂಗ್ ಮುಗಿಸ್ಕೊಂಡು ಬಂದು ಕ್ಲಾಸ್ ಮಾಡ್ತಾ ಇದ್ದೀನಿ. ಅದ್ಭುತವಾಗಿ ಶೂಟಿಂಗ್ ಆಯ್ತು, ಈಗ ಅದ್ಭುತವಾಗಿ ಕ್ಲಾಸ್ ಆಗ್ತಾ ಇದೆ. ಹಾಗೆ ನಿಮ್ಗೆ ಏನೆಲ್ಲ ಆಗ್ಬೇಕು ಅಂತಿದೆಯೋ ಅದೆಲ್ಲ ಈಗ ಆಗ್ಲೇ ಆಗ್ಬಿಟ್ಟಿರೋ ತರ ಪ್ರಕೃತಿಗೆ ಕೃತಜ್ಞತೆಯನ್ನ ಹೇಳಿ. ಮೂರ್ ನಿಮಿಷ ಕೊಡ್ತಾ ಇದ್ದೀನಿ. ಎಲ್ಲರೂ ನಿಮ್ಮ ನಾಲ್ಕು ಕ್ಷೇತ್ರದಲ್ಲಿ ಏನೆಲ್ಲ ಆಸೆಗಳಿದೆ ಅದೆಲ್ಲವೂ ಆಗಿರೋ ಹಾಗೆ ಪ್ರಕೃತಿಗೆ ಹೇಳಿ. ಅದೇ ನಿಮ್ಮ ದೃಢೀಕರಣಗಳು. ನಾನು ಕೂಡ ನಿಮ್ಮ ಜೊತೆ ಹೇಳ್ತೀನಿ, ನಾನು ಮ್ಯೂಟ್ ಅಲ್ಲಿ ಇರ್ತೀನಿ. ಎಲ್ಲರಿಗೂ ಮೂರ್ ನಿಮಿಷ ಕೊಡ್ತಾ ಇದ್ದೀನಿ, ಎಲ್ಲರೂ ಮಾಡಿ ಗೆಳೆಯರೆ. ಮ್ಯೂಸಿಕ್ ಬರ್ತಾ ಇರುತ್ತೆ, ಮ್ಯೂಸಿಕ್ ಜೊತೆ ಎಲ್ಲರೂ ಹೇಳಿ. ಎಲ್ಲರೂ ಗ್ಯಾಲರಿ ವ್ಯೂ ನಲ್ಲಿ ಎಲ್ಲರನ್ನ ನೋಡ್ತಾ ಎಲ್ಲರಿಂದ ಶಕ್ತಿಯನ್ನ ಪಡ್ಕೊಳ್ತಾ ನಿಮ್ಮ ದೃಢೀಕರಣಗಳನ್ನ ಹೇಳ್ತಾ ಹೋಗಿ.
ಎಲ್ಲರೂ ಮತ್ತೊಮ್ಮೆ ಹೇಳಿ, ಎಲ್ಲರೂ ಮತ್ತೊಮ್ಮೆ ಹೇಳಿ, ಯಾವಾಗೆಲ್ಲ ನನ್ನ ಸಂಕಲ್ಪಗಳಿಗೆ, ನನ್ನ ಆಸೆಗಳಿಗೆ ನಾನು ಏನೋ ಕೆಲಸ ಮಾಡ್ತಿಲ್ವೋ, ಏನೋ ದಾರಿ ಕಾಣ್ತಾ ಇಲ್ವೋ, ಅವಾಗೆಲ್ಲ ನಾನು ಸಂಪೂರ್ಣವಾಗಿ ರಿಲ್ಯಾಕ್ಸ್ ಆಗ್ತೀನಿ. ಯಾಕಂದ್ರೆ ಪ್ರಕೃತಿ ನನಗಾಗಿ ಕೆಲಸ ಮಾಡ್ತಾ ಇದೆ, ಇಡೀ ಬ್ರಹ್ಮಾಂಡ ನನಗಾಗಿ ಕೆಲಸ ಮಾಡ್ತಾ ಇದೆ. ಅದ್ಭುತ. ಇನ್ನೂ ಒಂದ್ ನಿಮಿಷ ಇದೆ, ಓದೋದು ಕಂಟಿನ್ಯೂ ಮಾಡಿ. ನಿಮ್ಮ ದೃಢೀಕರಣಗಳನ್ನ, ಏನೆಲ್ಲ ಆಸೆಗಳಿದೆ ಅದೀಗಾಗ್ಲೇ ನೆರವೇರಿರೋ ಹಾಗೆ ಪ್ರಕೃತಿಗೆ ಹೇಳ್ತಾ ಹೋಗಿ. ಇನ್ನೂ ಒಂದ್ ನಿಮಿಷ ಕೊಡ್ತಾ ಇದ್ದೀನಿ. ಅದ್ಭುತ. ಎಲ್ಲರೂ ಇನ್ನೂ ನಿಮ್ಮ ದೃಢೀಕರಣಗಳಿದ್ರೆ ಮಲ್ಗೋದಕ್ಕೆ ಹೋಗೋದಕ್ಕೆ ಮುಂಚೆ ಎಲ್ಲವನ್ನು ಪ್ರಕೃತಿಗೆ ಒಪ್ಸಿ ಮಲ್ಕೊಳ್ಳಿ. ಆದ್ರೆ ಈಗ ಎಲ್ಲರೂ ಎರಡೂ ಕೈಗಳನ್ನ ಮತ್ತೆ ನಿಮ್ಮ ಹೃದಯದ ಮೇಲೆ ಇಟ್ಕೊಳ್ಳಿ. ಎರಡೂ ಕೈಗಳನ್ನ ಹೃದಯದ ಮೇಲೆ ಇಟ್ಕೊಂಡು ನನ್ನ ಜೊತೆ ಎಲ್ಲರೂ ಹೇಳಿ, ಇಷ್ಟು ದಿನ ನನ್ಗೊಂದು ಆಸೆ ಇದೆ, ಆದ್ರೆ ಆ ಆಸೆನ ಪಡ್ಕೊಳ್ಳೋದಕ್ಕಾಗ್ಲಿಲ್ಲ ಅಂದ್ರೆ ಒದ್ದಾಡ್ತಾ ಇದ್ದೆ, ದುಃಖ ಪಡ್ತಾ ಇದ್ದೆ, ಬೇಜಾರು ಪಟ್ಕೊಳ್ತಾ ಇದ್ದೆ, ನೋವು ಅನುಭವಿಸ್ತಾ ಇದ್ದೆ, ಯಾಕೆ ಆಗ್ತಿಲ್ಲ ಅಂತ ಎಲ್ಲರ ಹತ್ರ ನಕಾರಾತ್ಮಕವಾಗಿ ಹಂಚ್ಕೊಳ್ತಾ ಇದ್ದೆ. ಆದ್ರೆ ಇನ್ನು ಮುಂದೆ ನಾನು ಒಬ್ಬ ಮಾಂತ್ರಿಕನ ಹಾಗೆ, ಒಬ್ಬ ಮಾಯಾವಿಯ ಹಾಗೆ ನನ್ನ ಜೀವನದಲ್ಲಿ ಆಕರ್ಷಣೆಯ ನಿಯಮವನ್ನ ಬಳಸ್ಕೊಂಡು ಆ ಪ್ರಕೃತಿಯ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗಾಗಿ ಯಾವಾಗೆಲ್ಲ ನಾನು ಅಂದ್ಕೊಂಡಿದ್ದು ನಡೆಯೋದು ನಡೀತಾ ಇಲ್ಲ ಅಥವಾ ನನ್ನ ಕೈಯಲ್ಲಿ ಏನೂ ಮಾಡೋದಕ್ಕಾಗ್ತಿಲ್ಲ ಅಂದಾಗ ನಾನು ಸಂಪೂರ್ಣವಾಗಿ ರಿಲ್ಯಾಕ್ಸ್ ಆಗ್ತೀನಿ. ಯಾಕಂದ್ರೆ ಪ್ರಕೃತಿ ನನಗಾಗಿ ಕೆಲಸ ಮಾಡ್ತಿದೆ. ನನ್ನ ಕೆಲಸ ನಾನ್ ಮಾಡಿದ್ದೀನಿ, ಈಗ ಪ್ರಕೃತಿ ತನ್ನ ಕೆಲಸವನ್ನ ಮಾಡೋ ಸಮಯ. ಹಾಗಾಗಿ ಸಂಪೂರ್ಣವಾಗಿ ನಾನು ಪ್ರಕೃತಿಗೆ ಶರಣಾಗಿ ಪ್ರಕೃತಿಯ ಸಹಾಯವನ್ನ ತಗೊಳ್ತೀನಿ. ಪ್ರಕೃತಿಯ ಮೇಲೆ ನಂಬಿಕೆ ಹಾಕಿ ನಾನು ರಿಲ್ಯಾಕ್ಸ್ ಆಗ್ತೀನಿ. ಅದ್ಭುತ. ಎಲ್ಲರೂ ಈಗ ನಿಮ್ಮ ನಿಮ್ಮ ಕಣ್ಗಳನ್ನ ತೆರೆದು ಎಲ್ಲರೂ ಗ್ಯಾಲರಿ ವ್ಯೂಗ್ ಬನ್ನಿ. ಗ್ಯಾಲರಿ ವ್ಯೂಗ್ ಬಂದು ಎಲ್ಲರನ್ನ ನೋಡ್ತಾ ಎಲ್ಲರನ್ನ ನೋಡ್ತಾ ನಿಮ್ಮ ಎರಡೂ ಕೈಗಳನ್ನ ಆಶೀರ್ವಾದ ಮುದ್ರೆಯಲ್ಲಿ ಇಟ್ಕೊಳ್ಳಿ. ಎಲ್ಲರನ್ನ ನೋಡ್ತಾ ನಾನು ಹೇಳೋದನ್ನ ನಿಧಾನವಾಗಿ ಸ್ಪಷ್ಟವಾಗಿ ಹೇಳಿ. ಇಲ್ಲಿ ನೆರೆದಿರುವ ಪ್ರತಿಯೊಬ್ಬ ವ್ಯಕ್ತಿಯ ಆರೋಗ್ಯ, ಭಾಂದವ್ಯ, ವೃತ್ತಿ ಜೀವನ, ಹಣಕಾಸು ಈ ನಾಲ್ಕೂ ಕ್ಷೇತ್ರಗಳಲ್ಲಿ ಏನೆಲ್ಲ ಆಸೆಗಳಿದೆ, ಏನೆಲ್ಲ ಸಂಕಲ್ಪಗಳಿದೆ, ಅದೆಲ್ಲವೂ ಬಹಳ ಸುಲಭವಾಗಿ, ಸರಳವಾಗಿ, ಸಕಾರಾತ್ಮಕವಾಗಿ, ಸಂತೋಷವಾಗಿ, ಆನಂದವಾಗಿ, ಪವಾಡಮಯವಾಗಿ, ಬಹಳ ವೇಗವಾಗಿ ನೆರವೇರಿದೆ. ತಥಾಸ್ತು ತಥಾಸ್ತು ತಥಾಸ್ತು. ಆಶೀರ್ವಾದವನ್ನು ಕೊಟ್ಟ ಮತ್ತು ಆಶೀರ್ವಾದವನ್ನು ಪಡೆದುಕೊಂಡ ಎಲ್ಲರಿಗೂ ನನ್ನ ಹೃದಯದ ಅಂತರಾಳದಿಂದ ಧನ್ಯವಾದಗಳು. ಗೆಳೆಯರೆ, ಎಷ್ಟು ಜನಕ್ಕೆ ನಾವು ಈ ಪ್ರತಿದಿನ ಮಾಡ್ತಿರೋ ಈ ಹೀಲಿಂಗ್ ಇಂದ ಫಲಿತಾಂಶಗಳು ಬರೋದಕ್ಕೆ ಶುರು ಮಾಡಿದೆ? ಯಾರು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ? ಆ, ನಿಮ್ಮ ವರ್ಚುವಲ್ ಹ್ಯಾಂಡ್ಸ್ ಅನ್ನ ರೈಸ್ ಮಾಡ್ಬೋದು. ನಿಮ್ಮ ಝೂಮ್ ಅಲ್ಲಿ ರಿಯಾಕ್ಟ್ ಅನ್ನೋ ಬಟನ್ ಇದೆ, ಅಲ್ಲಿ ಹೋದ್ರೆ ನೀವು ನಿಮ್ಮ ಕೈಗಳನ್ನ ರೈಸ್ ಮಾಡೋ ಆಪ್ಷನ್ ಇದೆ. ಸೊ ಯಾರಿಗಾದ್ರೂ ಏನಾದ್ರೂ ಫಲಿತಾಂಶ ಇದೆ ಹಂಚ್ಕೊಳ್ಳೋದಕ್ಕೆ ಅಂದ್ರೆ ನಿಮ್ಮ ವರ್ಚುವಲ್ ಹ್ಯಾಂಡ್ ಅನ್ನ ರೈಸ್ ಮಾಡ್ಬೋದು, ಅಥವಾ ಚಾಟ್ ಬಾಕ್ಸ್ ನಲ್ಲಿ ಮೀ ಅಂತ ಟೈಪ್ ಮಾಡಿ, ಅಥವಾ ರಿಸಲ್ಟ್ ಅಂತ ಟೈಪ್ ಮಾಡಿ. ನಾನು ನಿಮ್ಮನ್ನ ಅನ್ಮ್ಯೂಟ್ ಮಾಡ್ತೀನಿ. ನೀವು ನಿಮ್ಮ ಓಕೆ ಸದಾಶಿವ ಅವ್ರನ್ನ ಮಾತಾಡ್ಸೋಣ. ಹಾ ಸದಾಶಿವ್, ಅನ್ಮ್ಯೂಟ್ ಮಾಡ್ಕೊಳ್ಳಿ.
ಸರ್.
ಎಸ್, ಹೇಳಿ ಸದಾಶಿವ್.
Sir, very.
Sir.
ಒಂದ್ ನಿಮಿಷ ಸದಾಶಿವ್, ಒಂದ್ ನಿಮಿಷ.
ಸರ್ ಈಗ
ಎಸ್, ಈಗ ಕೇಳಿಸ್ತಾ ಇದೆ, ಹೇಳಿ.
ಸರ್ ಸರ್ ಈಗ ಕೇಳಿಸ್ತಾ ಇದೆ ಸರ್ ಕ್ಲಿಯರ್ ಆಗಿ?
Yes,
Yes sir, thank you sir. Sir ನಾನು ಹೋಪೊನೊಪೊನೊ ಮಾಡ್ತಾ ಇದ್ದೀನಿ ಸರ್. ಆಮೇಲೆ ತಾವು ಹೇಳಿದ ಎಲ್ಲವನ್ನೂ ನಾನು ತುಂಬಾ ಚೆನ್ನಾಗಿ ಮಾಡ್ಲಿಕ್ಕೆ ತುಂಬಾ ನೋಡ್ಕೊಳ್ತಾ ಇದ್ದೀನಿ. ಆಮೇಲೆ ಹಣಕ್ಕೆ ಮತ್ತು ಆರೋಗ್ಯಕ್ಕೆ ಮತ್ತು ವೃತ್ತಿ ಜೀವನಕ್ಕೆ ಇದನ್ನೆಲ್ಲ ನೋಡ್ತಾ ಇದ್ದೀನಿ ಸರ್. ನಾಲ್ಕು ಕ್ಷೇತ್ರಗಳಲ್ಲಿ ನೋಡ್ತಾ ಇದ್ದೆ. ಮೊನ್ನೆ ಮೂರು ದಿವಸದ ಕೆಳಗಡೆ ಒಂದು ಕಾಲ್ ಬಂತು ಸರ್. ಕಾಲ್ ಬಂದು ಏನಪ್ಪಾ ನೋಡಿ, ನಿಮಗೆ ಆರ್ ಸಾವಿರದ ಎಂಟುನೂರು ರೂಪಾಯಿ ಆರ್ ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿಗಳನ್ನು ನಿಮ್ಮ ಅಕೌಂಟಿಗೆ ಹಾಕಿದೀವಿ ಅಂತಂದ್ರು.
ಕರೆಕ್ಟ್.
ಓಕೆ, ಧನ್ಯವಾದ ಅಂತ ಹೇಳಿದೆ ಸರ್. ಏನಂತಂದ್ರೆ ಅದಕ್ಕೆ ನಾನು ಆ ಹಣದ ಜೊತೆಗೆ ತುಂಬಾ ಪ್ರೀತಿ ಮತ್ತು ಅದೇನು ಬಾಂಧವ್ಯ ಹೇಳ್ತಿದ್ರಲ್ಲ ಅದನ್ನೆಲ್ಲ ನಾನು ಕಟ್ಕೊಳ್ತಾ ಇದ್ದೀನಿ ಸರ್. ಕರ್ನಾಟಕ ಇದು Rani Chennamma university Belgaum sir. Rani Chennamma university ಬೆಳಗಾಂದಿಂದ ಅದು ನನಗೆ ದುಡ್ಡು ಹಾಕಿದ್ರು ಸರ್. ಅದು ನಾನು ಎರಡು ಎರಡು ತಿಂಗಳ ಹಿಂದ್ಗಡೆ ಕೆಲಸ ಮಾಡಿದ್ದೆ, ಕೆಲಸ ಮಾಡಿ ಸುಮ್ಮನೆ ಆಗಿದ್ದೆ ಸರ್. ಅದಕ್ಕಾಗಿ ಈಗ ಏನಂತಂದ್ರೆ ಅದಕ್ಕೆ ನಂಗೆ ದುಡ್ಡು ಹಾಕಿದ್ದಾರೆ ಸರ್. ಎನ್ಯುವಲ್ ಲೆಸನ್ ಎನ್ಯುವಲ್ ಲೆಸನ್ಸ್ ಅನ್ನ ಬೇಡದವ್ರದ್ದು ಎನ್ಯುವಲ್ ಲೆಸನ್ಸ್ ಅನ್ನ ನಾನು ಅಬ್ಸರ್ವ್ ಮಾಡಿದ್ದೆ, ಅದಕ್ಕಾಗಿ ನನಗೀಗ ಹಣ ಬಂತು ಸರ್.
ಓ
ಧನ್ಯವಾದಗಳು ಸರ್.
ವಾವ್, ಸೂಪರ್. ಇದು ಅನ್ಎಕ್ಸ್ಪೆಕ್ಟೆಡ್, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿರೋ ಹಣ.
ಎಸ್.
ಅದ್ಭುತ ಅದ್ಭುತ. Congratulations, congratulations. Sadashiva ಅವರು ನಮ್ಮ ಹೀಲಿಂಗ್ ಕ್ಲಬ್ ಸದಸ್ಯರು, ಮೊನ್ನೆ ತಾನೇ ಮೂರ್ ತಿಂಗಳಿಗೆ ಮತ್ತೆ ರಿನ್ಯೂ ಮಾಡ್ಕೊಂಡಿದ್ದಾರೆ. ಸೊ ಪ್ರತಿ ಸರ್ತಿ ರಿಸಲ್ಟ್ಸ್ ನ ಹಂಚ್ಕೊಳ್ತಾ ಇದ್ದಾರೆ. ಸದಾಶಿವ ಆಗ್ಲಿ, ಬಸವರಾಜ್ ಆಗ್ಲಿ, ಬಹಳಷ್ಟು ಜನ ರಿಸಲ್ಟ್ಸ್ ಹಂಚ್ಕೊಳ್ತಾ ಹಂಚ್ಕೊಳ್ತಾ ಇನ್ನೂ ಇನ್ನೂ ರಿಸಲ್ಟ್ಸ್ ಬರ್ತಾ ಇದೆ. ಸೊ ಕಂಗ್ರಾಚುಲೇಷನ್ಸ್, ಹೀಗೆ ನಿಮ್ಗೆ ಇನ್ನೂ ದೊಡ್ಡ ದೊಡ್ಡ ಫಲಿತಾಂಶಗಳು ಸಿಗ್ತಾ ಹೋಗ್ಲಿ. ಯಾ ಸದಾಶಿವ್, ಹೇಳಿ
ಆಮೇಲೆ ಆಮೇಲೆ ಇನ್ನೊಂದಿದೆ ಸರ್.
ಹೇಳಿ.
ಏನಂದ್ರೆ ನಾವು ನಮ್ಮ ಮನೆಯವರು, ಆಮೇಲೆ ನಮ್ಮ ಮಾವನವರು, ನಮ್ಮ ತಾಯಿ, ನಮ್ಮ ಎರಡು ಮಕ್ಕಳು ಸೇರಿ ಏನಂತಂದ್ರೆ ನಾನು ಧ್ಯಾನದ ಬಗ್ಗೆ ಏನಂತಂದ್ರೆ ನಾನು ಸಂಕಲ್ಪ ಮಾಡ್ತಾ ಇದ್ದೆ, ಅದ್ರ ಬಗ್ಗೆ ನಾನು ಪ್ರೀತಿ ಇಟ್ಕೊಂಡಿದ್ದೆ. ಈಗ ಜನವರಿ ಒಂದನೇ ತಾರೀಕಿನಿಂದ ದಿನಾಲು ಸಾಯಂಕಾಲ ಆರೂವರೆಯಿಂದ ಏಳರವರೆಗೆ ನಾವೆಲ್ಲರೂ ಸರ್ ಸಾಮೂಹಿಕ ಧ್ಯಾನವನ್ನು ಮನೆಯಲ್ಲಿ ಮಾಡ್ತೀವಿ. ಆಮೇಲೆ ಹೋಪೊನೊಪೊನೊ ಇದೆಯಲ್ಲ ಸರ್, ಅದೊಂದು ಹನ್ನೊಂದ್ ಸಲ ಮಕ್ಕಳು ಹೇಳಿಸ್ತಾರೆ. ಆಮೇಲೆ ನಾವು ಹತ್ತು ವಿಷಯಗಳಿಗೆ ನಾನು ಪ್ರಕೃತಿಗೆ ನಾವು ಏನಂತಂದ್ರೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ ಸರ್. ತುಂಬಾ ಅನುಕೂಲ ಆಗಿದೆ ಸರ್ ಇವತ್ತು.
ಸೂಪರ್ ಸೂಪರ್. ಮಕ್ಕಳ ಜೊತೆ ಮಾಡೋದು ಬಹಳ ಅದ್ಭುತವಾದ ವಿಷಯ. ಯಾಕಂದ್ರೆ ಮಕ್ಕಳು ಎಳೆ ಪೈರು ಇದ್ದಂಗೆ, ಎಳೆಯ ಗಿಡಗಳು, ಅದು ಸಕ್ಕದಾಗಿ ನೀವು ಬೆಳೆಸಿಬಿಟ್ರೆ ಪ್ರಕೃತಿ ಅವ್ರನ್ನ ನೋಡ್ಕೊಳ್ಳುತ್ತೆ.
ಹಾ
ಸೊ ಕಂಗ್ರಾಚುಲೇಷನ್ಸ್ ನಿಮಗೂ ನಿಮ್ಮ ಕುಟುಂಬಕ್ಕೂ ಅಭಿನಂದನೆಗಳು ಗೆಳೆಯರೆ.
sir, thank you.
ಎಲ್ಲರೂ thank you ಪಾ, thank you. ಎಲ್ಲರೂ ಸಿ ಫಾರ್ ಕಂಗ್ರಾಚುಲೇಷನ್ಸ್ ಅಂತ ಟೈಪ್ ಮಾಡಿ. ಎಲ್ಲರೂ ಸಿ ಫಾರ್ ಕಂಗ್ರಾಚುಲೇಷನ್ಸ್ ಅಂತ ಟೈಪ್ ಮಾಡಿ. ಅದ್ಭುತ. ಇನ್ನೊಬ್ಬರನ್ನ ಮಾತಾಡ್ಸೋಣ. ಆ ರಿಸಲ್ಟ್ ಅಂತ ಟೈಪ್ ಮಾಡಿ. ಯಾರು ಹಂಚ್ಕೊಳ್ಬೇಕು ಅಂತ ಇಷ್ಟಪಡ್ತೀರಾ ರಿಸಲ್ಟ್ ಅಂತ ಟೈಪ್ ಮಾಡಿ. ಏನಾದ್ರೂ ಫಲಿತಾಂಶಗಳಿದ್ರೆ ರಿಸಲ್ಟ್ ಅಂತ ಟೈಪ್ ಮಾಡಿ. ಇನ್ನೊಬ್ಬರನ್ನ ಅನ್ಮ್ಯೂಟ್ ಮಾಡ್ತೀನಿ. ಇನ್ಯಾರಿಗಾದ್ರೂ ಏನಾದ್ರೂ ಫಲಿತಾಂಶ ಹಂಚ್ಕೋಬೇಕು ಅಂತಿದ್ಯಾ? ರಿಸಲ್ಟ್ ಅಂತ ಟೈಪ್ ಮಾಡಿ. ಓಕೆ, ದೀಪು ಅವರು ರಿಸಲ್ಟ್ ಅಂತ ಟೈಪ್ ಮಾಡ್ತಾ ಇದ್ದಾರೆ. ಒಂದ್ ನಿಮಿಷ, ದೀಪು ಅವರು ಎಲ್ಲಿದ್ದಾರೆ?
ಎಸ್ ದೀಪು, ಅನ್ಮ್ಯೂಟ್ ಮಾಡ್ಕೊಳ್ಳಿ, ಅನ್ಮ್ಯೂಟ್ ಮಾಡಿ. ಹಾ, ಹೇಳಿ ದೀಪಕ್.
ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ, ಹೇಳಿ
ನಮಸ್ತೆ ಎಲ್ಲರಿಗೂ ನಮಸ್ಕಾರ.
ಹೇಳಿ.
ಏ- ನಮ್ಗೆ ಸರ್ ನಿಮ್ಮಿಂದ ಏನು ಇದರಿಂದ ಹೀಲಿಂಗ್ ಇಂದ ಏನು ಉಪಯೋಗ ಅಂತಂದ್ರೆ ಸಮಯದ ಬಗ್ಗೆ ನನ್ಗೆ ತುಂಬಾ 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 ಇದಾಯ್ತು. ನನ್ಗೇನು ಆಗಿದೆ ಅಂದ್ರೆ ಎಲ್ಲ ಪ್ರತಿ ದಿನನೂ ನಾನೀಗ ಬ್ಯುಸಿ ಆಗ್ಬಿಟ್ಟಿದ್ದೀನಿ ತುಂಬಾ ತುಂಬಾ. ಅಂದ್ರೆ ಈಗ ಹಣ ಹೆಂಗ್ ಬರ್ತಿದೆ ಹೆಂಗ್ ಹೋಗ್ತಿದೆ ಅನ್ನೋದ್ರ ಬಗ್ಗೆ ನಾನು ತುಂಬಾ ಸಲ ನಿಮ್ನ ಇದು ಹೆಂಗೋ ಹೇಳ್ಬಿಟ್ಟಿದ್ದೆ. ಆದ್ರೆ ತುಂಬಾ ಬ್ಯುಸಿ ಆಗಿದ್ದೀನಿ. ಹಣನು ಪ್ರತಿದಿನ ಅದೇ ತರ ಬರ್ತಾ ಇದೆ. ನಾನು ಏನ್ ಅಕ್ಸೆಪ್ಟ್ ಮಾಡ್ತಿದ್ದೀನಿ ಅದೇ ತರ ಯಾವುದೂ ಒಂದು ಚೂರು ಕಮ್ಮಿ ಆಗ್ತಿಲ್ಲ. ಪ್ರೀತಿಯಿಂದ ಸರಾಗವಾಗಿ ಸಂತೋಷದಿಂದ ಹಂಗೆ ಬರ್ತಿದೆ. ಆ ಅದು ಐವತ್ ಸಾವಿರ ಆಗಿರ್ಬೋದು, ಹತ್ತು ಸಾವಿರ ಆಗಿರ್ಬೋದು, ಒಂದ್ ಲಕ್ಷ ಆಗಿರ್ಬೋದು. ನಾನು ಈಗ ಆಲ್ರೆಡಿ ಇದಕ್ ಸ್ಟಾರ್ಟ್ ಮಾಡಿದ್ಮೇಲೆ ಮಿನಿಮಮ್ ಇಲ್ಲ ಅಂದ್ರೆ ಒಂದ್ ಐದು ಒಂದು ಏಳು ಲಕ್ಷ ಗಂಟ ಬಂದಿದೆ ಹಣ ಸಂಪಾದನೆಯಲ್ಲಿ ಬಂದಿದೆ.
Wow,
ಮತ್ತೆ ಪ್ರೀ ಅಂದ್ರೆ ಈಗ ನಾನು ಚಕ್ರ ಧ್ಯಾನ ಮತ್ತೆ ಇದು ಸಮಯ ಅಂದ್ರೆ ನನಗೆ ಈಗ ಬಿಸಿ ಇದ್ರೂನು ಸುಧಾ ಸಮಯ ನನ್ಗೇನು ಕಾಣಿಸ್ತಾನೆ ಇಲ್ಲ. ಅದು ಏನಂತಂದ್ರೆ ಬಿಸಿ ಈ ಸಮಯ ಸಾಲ್ತಿಲ್ವಲ್ಲ ಸಾಲ್ತಿಲ್ವಲ್ಲ ಅಂತಿದೆ. ಆದ್ರೆ ಸಾಕಾಯ್ತು ಅನ್ನೋ ತರ ಆಗಿದೆ. ನನ್ ಟೈಮು ಟೈಮ್ ಇನ್ನೂ ಇದೆ, ನಾನ್ ಮಾಡ್ಬೇಕು ನಾನ್ ಮಾಡ್ಬೇಕು ಅಂತ ಅನಿಸ್ತಿದೆ. ಅಂದ್ರೆ ಸಮಯದ ಬಗ್ಗೆ ತುಂಬಾ ನನ್ಗೆ ತುಂಬಾ ಹೆಲ್ಪ್ ಆಯ್ತು, ತುಂಬಾ ಸರಳವಾಗಿದೆ.
super super. ನಾ
ಆದ್ರೆ ಹಣ ಅನ್ನೋದು ಯಾವ ತರ ನಾವು ಆಕರ್ಷಣೆ ಮಾಡ್ತೀವಿ, ಯಾವ ತರ ನಾವು ಕೇಳ್ಕೊತೀವಿ, ಯಾವ ತರ ಬರ್ಬೇಕು ಅಂತ ಅನ್ನೋದು ಇದೆಯಲ್ಲ, ಅದು ತುಂಬಾ ಸಂತೋಷವಾಗಿದೆ. ಆಮೇಲೆ ಬಾಂಧವ್ಯದಲ್ಲಾಗಿರ್ಬೋದು, ಸಂಬಂಧದಲ್ಲಾಗಿರ್ಬೋದು, ಎಲ್ಲದರಲ್ಲೂ ಉತ್ತಮವಾಗಿದೆ. ಎಲ್ಲರೂ ಪ್ರೀತಿಯಿಂದ ಮಾತಾಡಿಸ್ತಾರೆ, ಪ್ರೀತಿಯಿಂದ ನಮ್ಮ ಜೊತೆಲಿ ಕುಟುಂಬ ಆಗಿರ್ಬೋದು, ಎಲ್ಲದೂ ಸಕ್ಸಸ್ ಆಗಿದೆ, ಚೆನ್ನಾಗಿದೆ. ಆದ್ರೆ ಈ ವಿಚಾರಗಳನ್ನ ಹಂಚ್ಕೋಬೇಕು ಅನ್ನೋ ಸಮಯದಲ್ಲಿ ನಾವು ನಮ್ಗೆ ಟೈಮು ಸಾಕಾಗ್ತಿರ್ಲಿಲ್ಲ. ಒಂದೊಂದ್ಸಲಿ ಇದು ಮಾತಾಡಕ್ಕೆ ನನ್ ಟೈಮ್ ಇರ್ತಿರ್ಲಿಲ್ಲ. ಗ್ರೂಪ್ ಅಲ್ಲಿ ತುಂಬಾ ಸಲ ಹೇಳ್ಬೇಕು ಮಾತಾಡ್ಬೇಕು ಅಂತ ಅಂತಿರ್ತೀವಿ, ಆಗಲ್ಲ. ಆದ್ರೆ ತುಂಬಾ ತುಂಬಾ ನನ್ಗೆ ಆಗಿದೆ. ಎಲ್ಲರೂ ಇದು ಇಲ್ಲಿರುವಂತ ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ಮತ್ತೆ V N sir ನಿಮ್ಗೂ ಸಹ ತುಂಬು ಹೃದಯದ ಧನ್ಯವಾದಗಳು.
thank you,
Thank you, thank you sir.
thank you, thank you. Congratulations Deepak. ಗೆಳೆಯರೇ, ಆ ಸಮೃದ್ಧಿ ಅಂತ ನಾವ್ ಯಾವಾಗ ಮಾತಾಡ್ತೀವಿ, ಬರೀ ಹಣದ ಸಮೃದ್ಧಿ ಅಲ್ಲ, ಸಮಯದ ಸಮೃದ್ಧಿ ಕೂಡ. ಸಮಯವನ್ನ ಕೂಡ ನಾವು ಆಕರ್ಷಿಸ್ಬೋದು. ಇವತ್ತು ನೋಡಿ, ನಾನು ಬೆಳಗ್ಗೆ ಆ ಬೆಳಗ್ಗೆ ನಾವು ಆರು ಐದು ಐವತ್ತಕ್ಕೆ ಶುರು ಮಾಡಿದ್ದು ದಿನವನ್ನ. ಬೆಳಗ್ಗೆನೆ ನಮ್ಮ ಹೀಲಿಂಗ್ ಸೆಷನ್ ಇತ್ತು, ಅಲ್ಲಿಂದ ಶುರು ಮಾಡಿ ಇವತ್ತು ಫುಲ್ ಡೇ ಶೂಟಿಂಗ್ ಇತ್ತು. ಶೂಟಿಂಗ್ ಮುಗಿಸ್ಬಿಟ್ಟು ಯಾವ ಮಟ್ಟಕ್ಕೆ ಸುಸ್ತಾಗಿತ್ತು ದೇಹ ಅಂದ್ರೆ, ಮತ್ತೆ ಹತ್ತುವರೆಗೆ ನಾವು ಕ್ಲಾಸ್ ಇದೆ ಮಿಸ್ ಮಾಡಬಾರ್ದು ಅಂತ ನಾನು ಹತ್ತುವರೆ ಅಂದಿದ್ದೆ, ಬಟ್ ಶೂಟಿಂಗ್ ಸ್ವಲ್ಪ ಬೇಗ ಮುಗಿಸಿದ್ವಿ, ಹತ್ತು ಕಾಲ್ಗೆ ಬಂದೆ. ಸೊ ಸಮಯ ಕೂಡ ನಮ್ಗೆ ಸಮೃದ್ಧಿ, ಸಮಯದ ಸಮೃದ್ಧಿ ಕೂಡ ಸಿಗ್ತಾ ಹೋಗುತ್ತೆ ನಾವು ಹೀಲಿಂಗ್ ಅನ್ನ ಮಾಡಿದಾಗ. ಸೊ ಎಲ್ಲರಿಗೂ ಆ ಮತ್ತೊಮ್ಮೆ ಹೀಲಿಂಗ್ ನ ಅಭಿನಂದನೆಗಳು. ಸೊ ಮತ್ತೆ ನಾಳೆ ನಾವು ಇದೇ ಸಮಯಕ್ಕೆ ಸಿಕ್ಕಿ ಈ ಹೀಲಿಂಗ್ ಪಯಣವನ್ನ ಹೀಗೆ ಮುಂದುವರಿಸೋಣ. ಸೊ ಎಲ್ಲರೂ ಅನ್ಮ್ಯೂಟ್ ಮಾಡ್ಕೊಳ್ಳಿ, ಎಲ್ಲರೂ ಅನ್ಮ್ಯೂಟ್ ಮಾಡ್ಕೊಂಡು ಬಾಯ್ ಹೇಳಿ. ಒಂದ್ ನಿಮಿಷ. ಎಸ್, ಅನ್ಮ್ಯೂಟ್ ಮಾಡ್ಕೊಳ್ಳೋದಕ್ಕಾಗತ್ತಾ ನೋಡಿ. ಎಲ್ಲ ಅನ್ಮ್ಯೂಟ್ ಮಾಡ್ಕೊಂಡು ಬಾಯ್ ಹೇಳ್ಬೋದು.
ಎಲ್ರಿಗೂ ಶುಭರಾತ್ರಿ, ಧನ್ಯವಾದಗಳು.
ಶುಭರಾತ್ರಿ ಸರ್.
ಧನ್ಯವಾದಗಳು ಗೆಳೆಯ. Bye bye, good night.
Good night.
ನಾಳೆ ಸಿಗುವ ಎಲ್ಲರೂ, ಮತ್ತೆ ನಾಳೆ ಸಿಗುವ.
Thank you. Bye sir.
Bye.
ಧನ್ಯವಾದಗಳು sir. Bye sir.
Bye, good night ಗೆಳೆಯರೆ.
Bye sir.
Thank you, thank you, bye bye.
Bye sir.